ಹಾಯ್ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಮೊದಲನೇ ಸಲ ಗಣಪತಿ ಕೂಡಿಸ್ತಾ ಇರೋದು. ಒಂದಿನ ಮುಂಚಿತವಾಗಿಯೇ ಗಣೇಶನ ತಂದುಬಿಟ್ಟು ನಮ್ಮ ಅಂಗಡಿಯಲ್ಲಿ ಇಟ್ಟಿದ್ವಿ. ಬೆಳಗ್ಗೆ ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಚೆನ್ನಾಗಿದೆ ಟೈಮ್ ಅಂತಂದರು. ನಾವೆಲ್ಲ ಎಂಟೂವರೆ ಅನ್ನೋ ಅಷ್ಟರಲ್ಲಿ ಅಂಗಡಿಗೆ ಹೋದ್ವಿ. ನಮ್ಮ ಮಾವನವರು ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಮಾಡಿ ಅಲ್ಲಿಲ್ಲಿದ್ದ ಗಣೇಶನ ತೊಗೊಂಡು ಬರೋಣ ಅಂತ. ನಮ್ಮ ಚಿನ್ನಮ್ಮ ಆಟ ಆಡ್ತಾಯಿದ್ಲು ಅವ್ರ ದೊಡ್ಡಪ್ಪ ಜೊತೆ. ನಮ್ಮ ಮಾವನವರು ಊದಿನ ಕಡ್ಡಿ ಬೆಳಗ್ತಾಯಿದ್ರು. ಬೆಳಗಿನ ನಂತರ ಕಾಯಿ ಒಡೆದ್ರು. ಕಾಯಿ ಒಡೆದ ಮೇಲೆ ಅದರಲ್ಲಿರೋ ನೀರನ್ನ ದೇವರಿಗೆ ಫಸ್ಟು ಅರ್ಪಿಸಿ ನಂತರ ಆ ನೀರನ್ನು ಚಿಕ್ಕ ಮಕ್ಕಳಿಗೆಲ್ಲ ಕುಡಿಯೋಕ್ಕೆ ಕೊಟ್ಟರು. ಮಕ್ಕಳೆಲ್ಲ ನೀರು ಖುಷಿಯಿಂದ ಕುಡಿತಾಯಿದ್ರು. ನಮ್ಮ ಚಿನ್ನಮ್ಮ ಅಂತೂ ಅವ್ರ ದೊಡ್ಡಪ್ಪನ ಜೊತೆ ಆಟ ಆಡ್ತಾಯಿದ್ಲು. ಹಾಗೆ ಎಲ್ಲರೂ ಸೇರಿ ಗಣೇಶಗೆ ಕಳಸ ಬೆಳಗ್ತಾಯಿದ್ವಿ. ಕಳಸ ಬೆಳಗಿದ ನಂತರ ನಮ್ಮ ಚಿ ಗಣೇಶನ ಯಾರು ತೊಗೊಂಡು ಹೋಗೋದು ಅಂತ ಡಿಸೈಡ್ ಮಾಡ್ತಾಯಿದ್ವಿ. ಗಣೇಶ ದೊಡ್ಡದಿರೋದ್ರಲ್ಲಿದ್ದ ನಮ್ಮ ಮಂದೀಪ ನನಗೆ ಭಯ ಆಗುತ್ತೆ ಬೇಡ ಅಂತ ಹೇಳ್ತಾಯಿದ್ರು. ಆದರೆ ನಮ್ಮ ಮಾವ ಇಲ್ಲ, ನಾನು ಹಿಂದ್ಗಡೆ ಸಪೋರ್ಟ್ ಮಾಡ್ತೀನಿ, ನೀನೇ ತಗೋ ಅಂತಂದರು. ಚಿಕ್ಕ ಗಣೇಶ ನಮ್ಮ ಮನ್ವಿತ ಎತ್ಕೊಂಡ, ದೊಡ್ಡದು ನಮ್ಮ ಮಂದೀಪ ಹೊತ್ಕೊಳ್ತಾನೆ. ಗಣೇಶನ ತೊಗೊಂಡು ಬಂದುಬಿಟ್ಟು ಹೊತ್ಕೊಂಡ ನಂತರ ಪೂರ್ವಕ್ಕೆ ಮುಖ ಮಾಡಿ ನಿಲ್ಲಬೇಕಂತೆ. ನಮ್ಮ ಮಂದೀಪ ಮತ್ತು ಮನ್ವಿತ ಗಣೇಶನ ಹೊತ್ಕೊಂಡು ಬರ್ತಾಯಿದ್ರು. ಹಾಗೆ ನಮ್ಮ ಮಾಮ ದಾರಿಯಲ್ಲಿ ಬಂದರು. ಚಿಕ್ಕ ಮಕ್ಕಳನ್ನೆಲ್ಲ ಬೈಕಲ್ಲಿ ಕುಂದಿರಿಸ್ಬಿಟ್ಟು ಮನೆಗೆ ಕಳಿಸಿದ್ವಿ. ಅಂತೂ ಇಂತೂ ಗಣೇಶ ಮನೆಗೆ ತೊಗೊಂಡು ಬಂದ್ವಿ. ಮನೆಗೆ ತಂದಮೇಲೆ ನಮ್ಮ ಮಾವ ಅದಕ್ಕೆ ಪೂಜೆ ಮಾಡ್ತಾಯಿದ್ರು. ನಂತರ ಹುಡುಗರೆಲ್ಲ ನಿಂತ್ಕೊಂಡಿದ್ವು. ನಮ್ಮ ಮಂದೀಪ ತೆಂಗಿನಕಾಯಿ ಒಡೆದ. ಒಡೆದ ನಂತರ ತೆಂಗಿನ ನೀರನ್ನು ನೈವೇದ್ಯ ಅಂತ ದೇವ್ರಿಗೆ ಅರ್ಪಿಸಿದ. ಅದರ ನಂತರ ನಮ್ಮ ಮಾವ ಅವನಿಗೆ ಪೂಜೆದ್ದು ಸರಿಯಾಗಿ ಗೊತ್ತಾಗಲ್ಲ ಅಂದು ಹೆಲ್ಪ್ ಮಾಡ್ತಾಯಿದ್ರು. ನಮ್ಮಕ್ಕ ಕಾಯಿ ಒಡೆದ್ರು. ಮನೇಲಿ ಎಲ್ಲಮ್ಮ ದೇವ್ರು ಇರೋದ್ರಲ್ಲಿದ್ದ ನಾವು ಏನೇ ಪೂಜೆ ಮಾಡಿದ್ರು ಫಸ್ಟು ಎಲ್ಲಮ್ಮ ದೇವ್ರಿಗೆ ಕಾಯಿ ಒಡೆದ್ಬಿಟ್ಟು ಮಾಡ್ತೀವಿ ಯಾವುದೇ ಹಬ್ಬ ಆಚರಣೆ ಮಾಡಿದರೆ. ನಮ್ಮಕ್ಕ ದೇವ್ರಿಗೆ ಕಾಯಿ ಒಡೆದ ನಂತರ ಮಂಗಳಾರತಿ ಮಾಡೋಣ ಅಂತಂದು ಹೇಳಿದರು. ನಮ್ಮಕ್ಕ ದೇವರಿಗೆ ನೈವೇದ್ಯ ಹಿಡಿದ ನಂತರ ನಾವು ಮತ್ತೆ ಗಣೇಶಗೆ ಪೂಜೆ ಸ್ಟಾರ್ಟ್ ಮಾಡಿದ್ವಿ.
मङ्गलं शिव विश्वैक्यपालाय मङ्गलम् श्रीविश्वराध्याय मङ्गलं शिव विश्वैक्यपालाय मङ्गलम् श्रीविश्वरा विश्वेशजाताय विश्वाधिराजाय विश्वेशजाताय विश्वाधिराजाय श्रीविश्वराध्याय मङ्गलं शिव विश्वैक्यपालाय।
ಪ್ರಾರ್ಥನೆ ಮುಗೀತು. ಎಲ್ಲರೂ ಮಂಗಳಾರತಿ ತಗೊಳ್ತಾ ಇದ್ವಿ. ನಮ್ಮ ಪಾಪುನು ತಗೊಂತು. ಹಾಗೆ ನಮ್ಮ ಅತ್ತೆ ಕಳಸ ಬೆಳಗ್ತಾಯಿದ್ರು. ನಮ್ಮ ಅಕ್ಕ ಕಳಸ ಬೆಳಗಿದ್ರು. ನಮ್ಮ ಅಕ್ಕ ಕಳಸ ಬೆಳಗಿದ ನಂತರ.
ನಮ್ಮ ಗೀತಾ ಕಳಸ ಬೆಳಗಿದ್ಲು. ಗೀತಾ ನಂತರ ಶಾಂತ ಕೂಡ ಕಳಸ ಬೆಳಗಿದ್ರು. ಇವ್ರು ತುಂಬ ಒಳ್ಳೆ ಸಿಂಗರ್ ಕೂಡ ಹೌದು, ತುಂಬ ಚೆನ್ನಾಗಿ ಹಾಡ್ತಾರೆ. ನಂತರ ಕೊನೆ ನಾನೊಬ್ಬಳೇ ಉಳಿದಿದ್ದು. ಸೊ ನಾನು ಕೂಡ ಕಳಸ ಬೆಳಗಿದೆ. ನಾನು ಕಳಸ ಬೆಳಗಿದ ನಂತರ ನಮ್ಮ ಮಾವನವರು ಕಳಸ ಬೆಳಗಲಿಲ್ಲ, ಜಸ್ಟ್ ಅಕ್ಷತೆ ಕಾಳು ಹಾಕಿ ನಮಸ್ಕಾರ ಮಾಡಿದರು. ಅವ್ರು ಮಾಡಿದ ನಂತರ ನಮ್ಮ ಮನೆಯವರು ಕೂಡ ಕಳಸ ಬೆಳಗಿಬಿಟ್ಟು, ಇವ್ರಿಗೆ ದೇವ್ರಂದರೆ ತುಂಬ ಇಷ್ಟ. ಸೊ ದೇವ್ರ ಮೇಲೆ ಭಕ್ತಿ ಜಾಸ್ತಿ, ಹಾಗಾಗ್ಬಿಟ್ಟು ಇವರು ಪೂಜೆ ತುಂಬ ಚೆನ್ನಾಗಿ ಮಾಡ್ತಾರೆ. ಎಲ್ಲರೂ ಸೇರಿ ಪೂಜೆ ಮುಗೀತು. ಕೊನೆಗೆ ಫ್ಯಾಮಿಲಿಯಿಂದ ಫೋಟೋ ತೆಗೆಸ್ಕೊಂಡ್ವಿ. ಇಷ್ಟು.